ನಮಸ್ಕಾರ. ಕನ್ನಡ ವ್ಯಾಕರಣ ವರ್ಣಮಾಲೆಗಳು. ಕನ್ನಡದಲ್ಲಿ ವರ್ಣಮಾಲೆಗಳು ಒಟ್ಟು 49. ಇದರಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಮೂರು ವಿಧಗಳನ್ನಾಗಿ ವಿಂಗಡಿಸಲಾಗಿದೆ. ಸ್ವರಗಳು 13. ಸ್ವರಗಳಲ್ಲಿ ಎರಡು ವಿಧ: ಹ್ರಸ್ವಸ್ವರ 6, ದೀರ್ಘಸ್ವರ 7. ಹ್ರಸ್ವಸ್ವರ ಅ, ಇ, ಉ, ಋ, ಎ, ಓ. ದೀರ್ಘಸ್ವರ ಆ, ಇ, ಉ, ಎ, I, O, ಔ. ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಗಳು 34, ಅವರ್ಗೀಯ ವ್ಯಂಜನಗಳು 9. ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳು: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ 10 ಇವೆ, ಮಹಾಪ್ರಾಣ 10, ಅನುನಾಸಿಕ 5, ಅವರ್ಗೀಯ ವ್ಯಂಜನ 9. ಅಲ್ಪಪ್ರಾಣಗಳು ಕ, ಘ, ಚ, ಝ, ಟ, ಡ, ತ, ದ, ಪ, ಬ. ಮಹಾಪ್ರಾಣ 10: ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ. ಅನುನಾಸಿಕಗಳು ನ, ಞ, ಣ, ನ, ಮ. ಅವರ್ಗೀಯ ವ್ಯಂಜನಗಳು ಯ, ರ, ಲ, ವ, ಶ, ಷ, ಸ, ಹ, ಳ. ಇನ್ನು ಯೋಗವಾಹಗಳು ಎರಡು: ಅನುಸರ್ಗ, ಅನುಸ್ವಾರ, ವಿಸರ್ಗ, ಅಂ, ಅಃ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ಸ್ವರಗಳು 13. ಸ್ವರಗಳ ಜೊತೆಯಲ್ಲೇ ಕೂಡಿಕೊಂಡು ಹೋಗುವ ಅಕ್ಷರಗಳು ಯೋಗವಾಹಗಳು 2. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ವ್ಯಂಜನಗಳು 34. ಏಕಮಾತ್ರ ಕಾಲದಲ್ಲಿ ಉಚ್ಚರಿಸುವ ಸ್ವರಾಕ್ಷರಗಳು ಹ್ರಸ್ವಸ್ವರಗಳು 6. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಾಕ್ಷರಗಳು ದೀರ್ಘಸ್ವರಗಳು 7. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಅಲ್ಪಪ್ರಾಣ 10. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಮಹಾಪ್ರಾಣಗಳು 10.
ನಾಸಿಕದ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ಅನುನಾಸಿಕಗಳು 5. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಗುಣಿತಾಕ್ಷರ ಎಂದು ಕರೆಯುತ್ತಾರೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯಲಾಗುತ್ತದೆ. ಸಮಾಸಗಳು ಎರಡು ಅಥವಾ ಅನೇಕ ಪದಗಳನ್ನು ಅರ್ಥಕ್ಕನುಸಾರವಾಗಿ ಸೇರಿಸಿ ಒಂದೇ ಪದವನ್ನಾಗಿ ಮಾಡುವ ಪ್ರಕ್ರಿಯೆಯನ್ನು ಸಮಾಸ ಎನ್ನುತ್ತಾರೆ. ಮೊದಲ ಪದ ಪೂರ್ವಪದ, ಎರಡನೇ ಪದ ಉತ್ತರ ಪದ. ಸಮಾಸದ ವಿಧಗಳು ಒಟ್ಟು 8 ಸಮಾಸಗಳನ್ನು ಅಧ್ಯಯನ ಮಾಡಿದ್ದೀವಿ. ಮೊದಲನೇದು ತತ್ಪುರುಷ ಸಮಾಸ. ಪೂರ್ವಪದ ನಾಮಪದ, ಉತ್ತರ ಪದ ನಾಮಪದ ಪ್ರಧಾನವಾಗಿದ್ದರೆ ಅದನ್ನು ಯಾವ ಸಮಾಸ ಅಂತ? ತತ್ಪುರುಷ ಸಮಾಸ. ಕರ್ಮಧಾರಯ ಸಮಾಸ ಪೂರ್ವಪದ ಗುಣವಾಚಕವಾಗಿದ್ದು ಉತ್ತರ ಪದ ನಾಮಪದದೊಂದಿಗೆ ನಾಮಪದವಾಗಿದ್ದರೆ ಅದನ್ನು ಕರ್ಮಧಾರಯ ಸಮಾಸ. ದ್ವಿಗು ಸಮಾಸ ಅಂದರೆ ಪೂರ್ವಪದ ಸಂಖ್ಯಾವಾಚಕ, ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ದ್ವಿಗು ಸಮಾಸ ಅಂತ ಕರಿತೀವಿ. ಇನ್ನು ಅಂಶಿ ಸಮಾಸ. ಅಂಶಿ ಸಮಾಸ ಇಲ್ಲಿ ಅಂಶ ಮತ್ತು ಅಂಶಿ ಎಂಬ ಎರಡು ಅಂಶಗಳನ್ನು ಕರಿತೀವಿ. ಇನ್ನು ಐದನೇದು ದ್ವಂದ್ವ ಸಮಾಸ. ಎಲ್ಲ ಪದಗಳ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ದ್ವಂದ್ವ ಸಮಾಸ. ಕ್ರಿಯಾ ಸಮಾಸ ಪೂರ್ವ ಪದ ನಾಮಪದ, ಉತ್ತರ ಪದ ಕ್ರಿಯಾಪದವಾಗಿದ್ದರೆ ಅದನ್ನು ಕ್ರಿಯಾ ಸಮಾಸ. ಬಹುವ್ರೀಹಿ ಸಮಾಸ ಅನ್ಯ ಪದ ಪ್ರಧಾನವಾಗಿದ್ದರೆ ಅದನ್ನು ಬಹುವ್ರೀಹಿ ಸಮಾಸ. ಗಮಕ ಸಮಾಸ ಪೂರ್ವಪದ ಸರ್ವನಾಮ ಅಥವಾ ಕೃದಂತ, ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ಗಮಕ ಸಮಾಸ. ಮೊದಲನೇದು ತತ್ಪುರುಷ ಸಮಾಸ. ಪೂರ್ವಪದ ನಾಮಪದ, ಉತ್ತರ ಪದ ನಾಮಪದ, ಉತ್ತರ ಪದ ಅರ್ಥ ಪ್ರಧಾನವಾಗಿದೆ. ನಾಮಪದ ಯಾವುದೇ ಒಬ್ಬ ವ್ಯಕ್ತಿ, ಒಂದು ಸ್ಥಳ, ಒಂದು ವಸ್ತು, ಪ್ರಾಣಿ ಇತ್ಯಾದಿ ಹೆಸರುಗಳು. ಉದಾಹರಣೆಗೆ ರಾಮ, ಮನೆ, ಮರ, ಬೆಟ್ಟ, ತಾವರೆ, ದೈವ ಇತ್ಯಾದಿ ಹೆಸರುಗಳಾಗಿರ್ಬೋದು. ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ಹೂವಿನ ಪ್ಲಸ್ ತೋಟ ಹೂದೋಟ. ಸ್ವಾಮಿಗೆ ಪ್ಲಸ್ ದ್ರೋಹ ಸ್ವಾಮಿ ದ್ರೋಹ. ದನದ ಪ್ಲಸ್ ಹರಣ ದನಹರಣ. ಪರರ ಪ್ಲಸ್ ಧನ ಪರಧನ. ದೈವದ ಪ್ಲಸ್ ಭಕ್ತಿ ದೈವಭಕ್ತಿ. ಕಾಲಿನ ಪ್ಲಸ್ ಬಳೆ ಕಾಲುಬಳೆ. ಇವೆಲ್ಲವೂ ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳಾಗಿವೆ. ಇನ್ನು ಕರ್ಮಧಾರೆಯ ಸಮಾಸ: ಪೂರ್ವಪದ ಗುಣವಾಚಕ, ಉತ್ತರ ಪದ ನಾಮಪದ. ಗುಣವಾಚಕ ವಸ್ತುಗಳ ಗುಣ, ಸ್ವಭಾವ, ರೀತಿಗಳನ್ನು ತಿಳಿಸುವ ಪದಗಳು ಗುಣವಾಚಕ. ಇನ್ನು ಉದಾಹರಣೆಗೆ ಕೆಂಪ, ಕೆಂಪು, ದೊಡ್ಡ, ಹಿರಿದು. ಉದಾಹರಣೆಗೆ ಇಮ್ಮಾವು, ಇನಿದು ಪ್ಲಸ್ ಮಾವು. ಹೊಸಗನ್ನಡ, ಹೊಸತು ಪ್ಲಸ್ ಕನ್ನಡ. ಕಟ್ಟೇಕಾಂತ, ಕಡಿದು ಪ್ಲಸ್ ಏಕಾಂತ. ನಲ್ಗುದುರೆ, ನಲಿದು ಪ್ಲಸ್ ಕುದುರೆ. ದಿವ್ಯಶರಾಳಿ, ದಿವ್ಯವಾದ ಪ್ಲಸ್ ಶರಾಳಿ. ಅತಿ ಕುಟಿಲ, ಅತಿಯಾದ ಪ್ಲಸ್ ಕುಟಿಲ. ಮೇಲ್ವಾತು, ಮೇಲುವಾದ ಪ್ಲಸ್ ಮಾತು. ಪೆರ್ಮರ, ಪಿರಿಯ ಪ್ಲಸ್ ಮಗ. ಹೆಮ್ಮರ, ಹಿರಿದು ಪ್ಲಸ್ ಮರ. ಹೆದ್ದೊರೆ, ಹಿರಿದು ಪ್ಲಸ್ ತೊರೆ. ಪೆರ್ಮಗ, ಪಿರಿದು ಪ್ಲಸ್ ಮರ. ಇವೆಲ್ಲವುಗಳನ್ನು ಕರ್ಮಧಾರೆಯ ಸಮಾಸ ಅಂತ ಕೆಲವು ಉದಾಹರಣೆಗಳು ನೋಡಿದ್ವಿ. ಇನ್ನು ದ್ವಿಗು ಸಮಾಸ: ಪೂರ್ವಪದ ಸಂಖ್ಯಾವಾಚಕ, ಉತ್ತರ ಪದ ನಾಮಪದ. ಸಂಖ್ಯಾವಾಚಕ ಸಂಖ್ಯೆಯನ್ನು ಹೇಳುವ ಪದಗಳು. ಉದಾಹರಣೆಗೆ 1, 2, 3, ಷಟ್, ಸಪ್ತ. ಮೂಗಾವುದ, ಮೂರು ಪ್ಲಸ್ ಗಾವುದ. ಸಪ್ತಸ್ವರಗಳು, ಸಪ್ತಗಳಾದ ಪ್ಲಸ್ ಸ್ವರಗಳು. ಮುಕ್ಕಣ್ಣ, ಮೂರು ಪ್ಲಸ್ ಕಣ್ಣು. ಏಕ ಪ್ಲಸ್ ಅಕ್ಷ ಏಕಾಕ್ಷ. ಷಟ್ ಪ್ಲಸ್ ಕೋನ ಷಟ್ಕೋನ. ಎಂಟು ಪ್ಲಸ್ ದೆಸೆ ಎಂದೆಸೆ. ನಾಲ್ಕು ಪ್ಲಸ್ ಆಕಳು ನಾಕಾಳು. ನಾಲ್ಕು ಪ್ಲಸ್ ಆಳು ನಾಕಾಳು. ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು. ಇವೆಲ್ಲವೂ ದ್ವಿಗು ಸಮಾಸಕ್ಕೆ ಉದಾಹರಣೆಗಳು. ಇನ್ನು ಅಂಶಿ ಸಮಾಸ. ಪೂರ್ವಪದ ಅಂಶ, ಉತ್ತರ ಪದ ಅಂಶಿ. ಅಂಶ ಒಂದು ಭಾಗ. ಉದಾಹರಣೆಗೆ ಕಾಲು, ತಲೆ, ಇದನ್ನು ಅಂಶ ಅಂತ ಕರಿತೀವಿ. ಅಂಶಿ ಒಂದು ಭಾಗದಲ್ಲಿ ಮತ್ತೊಂದು ಭಾಗ. ಹಿಂಗಾಲು, ಮುಂಗಾಲು, ಹಿಂದೆಲೆ, ಮುಂದೆಲೆ. ಕಣ್ ಪ್ಲಸ್ ಕಡೆ ಕಡೆ ಹಣ್ಣು. ಕೈಯ ಪ್ಲಸ್ ಅಡಿ ಅಂಗೈ. ರಾತ್ರಿಯ ಪ್ಲಸ್ ನಡು ರಾತ್ರಿ ನಡು. ತಲೆಯ ಪ್ಲಸ್ ಹಿಂದೆ ಹಿಂದಲೆ. ಕಾಲಿನ ಪ್ಲಸ್ ಹಿಂದೆ ಮುಂದಲೆ. ಕೈ ಪ್ಲಸ್ ಮುಂದೆ ಮುಂಗೈ. ತಲೆಯ ಪ್ಲಸ್ ಮುಂದೆ ಮುಂದಲೆ. ಅಡವಿಯ ಪ್ಲಸ್ ನಡು ನಟ್ಟಡವಿ. ಬೆರಳಿನ ಪ್ಲಸ್ ತುದಿ ತುದಿಬೆರಳು. ತುಟಿಯ ಪ್ಲಸ್ ತೆಳಗೆ ಕೆಳದುಟಿ. ಮೂಗಿನ ಪ್ಲಸ್ ತುದಿ ತುದಿಮೂಗು. ಉದಾಹರಣೆಗೆ ಅಂಶಿ ಸಮಾಸದ ಉದಾಹರಣೆಗಳನ್ನು ನೋಡಿದ್ದೀವಿ. ಇನ್ನು ದ್ವಂದ್ವ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳಿದ್ದು ಎಲ್ಲ ಪದಗಳ ಅರ್ಥ ಪ್ರಧಾನ. ಗಿರಿವನ ದುರ್ಗಗಳು. ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು. ಮಾದ್ರ ಮಾಗಧ ಯಾದವರು. ಮಾದ್ರರು ಪ್ಲಸ್ ಮಾಗಧರು ಪ್ಲಸ್ ಯಾದವರು. ಹನುಮ ಭೀಮ ರಾಮರು. ಹನುಮನು ಭೀಮನು ರಾಮನು. ಕರಿತುರಗ ರಥ. ಕರಿಯು ತುರಗವು ರಥವು. ಪಾರ್ಥ ಭೀಮರು. ಪಾರ್ಥನು ಪ್ಲಸ್ ಭೀಮನು. ಭೀಮಾರ್ಜುನರು. ಭೀಮನು ಪ್ಲಸ್ ಅರ್ಜುನನು. ಲವಕುಶರು. ಲವನು ಪ್ಲಸ್ ಕುಶನು. ಕೆರೆಕಟ್ಟೆ ಬಾವಿಗಳು. ಕೆರೆಯು ಕಟ್ಟೆಯು ಬಾವಿಯು. ರಾಮ ಲಕ್ಷ್ಮಣರು. ರಾಮನು ಪ್ಲಸ್ ಲಕ್ಷ್ಮಣನು. ಸೂರ್ಯನು ಪ್ಲಸ್ ಚಂದ್ರನು ಸೂರ್ಯ ಚಂದ್ರರು. ಇವು ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಕ್ರಿಯಾ ಸಮಾಸ.
ಪೂರ್ವಪದ ಮತ್ತು ನಾಮಪದ, ಉತ್ತರ ಪದ, ಕ್ರಿಯಾಪದ. ಅಂದರೆ ಕ್ರಿಯಾಪದ ಭಾಷೆಯಲ್ಲಿ ಕ್ರಿಯೆಯನ್ನು ತಿಳಿಸುವ ಪದಗಳು. ತೆರೆ, ಮುಚ್ಚು, ಏರಿಸು, ಕೇಳಿ, ಬರುತ್ತಾನೆ, ನೋಡುತ್ತಾನೆ. ಮೈಮುಚ್ಚು, ಮೈಯನ್ನು ಪ್ಲಸ್ ಮುಚ್ಚು. ಕೈಕೊಳ್ಳುವುದು, ಕೈಯನ್ನು ಪ್ಲಸ್ ಕೊಳ್ಳುವುದು. ಕೈಯಾನು, ಕೈಯನ್ನು ಪ್ಲಸ್ ಆನು. ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ. ಸಾಕ್ಷಿ ಮಾಡಿ, ಸಾಕ್ಷಿಯನ್ನು ಪ್ಲಸ್ ಮಾಡಿ. ಹೊಂಗೆಯನ್ನು ಪ್ಲಸ್ ತೋರು, ಹೊಗೆದೂರು. ಕಣ್ಣಿನಿಂದ ಪ್ಲಸ್ ಕೇಡು, ಕಂಗೇಡು. ಬಲಕ್ಕೆ ಪ್ಲಸ್ ಬಂದು, ಬಲವಂದು. ಸೋಲನ್ನು ಪ್ಲಸ್ ಕೇಳಿ, ಸೋಲ್ಗೇಳಿ. ಬಿಲ್ಲನ್ನು ಪ್ಲಸ್ ಕೊಂಡು, ಬಿಲ್ಗೊಂಡು. ಬಿಲ್ದಿರುವನು ಪ್ಲಸ್ ಏರಿಸು, ಬಿಲ್ದಿರುವನೇರಿಸು. ಮೋಸವನ್ನು ಪ್ಲಸ್ ಮಾಡು, ಮೋಸ ಮಾಡು. ಕಳ್ಳನ್ನು ಪ್ಲಸ್ ಕುಡಿದ, ಕಳ್ಗುಡಿದ. ಇವೆಲ್ಲ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇನ್ನು ಬಹುವ್ರೀಹಿ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಅನ್ಯಪದ ಪ್ರಧಾನ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಅನ್ಯಪದ ಪ್ರಧಾನವಾಗಿದ್ದರೆ ಅದನ್ನೇನಂತೀವಿ ನಾವು? ಬಹುವ್ರೀಹಿ ಸಮಾಸ. ಹಣೆಯಲ್ಲಿ ಕಣ್ಣು ಉಳ್ಳವನು ಅವನು ಅವನು ಹಣೆಗಣ್ಣ ಶಿವ. ದಿನಪನ ಸುತನ ಅವನು ಅವನು ದಿನಪಸುತ ಕರ್ಣ.
ದನುಜರಿಗೆ ರಿಪು ಆವನೋ ಅವನು ದನುಜರಿಪು ಕೃಷ್ಣ. ಮಹಿಗೆ ಪತಿಯಾದವನು ಅವನೋ ಅವನು ಮಹೀಪತಿ ರಾಜ. ಮೂರು ಕಣ್ಣುಳ್ಳವನು ಅವನೋ ಅವನು ಮುಕ್ಕಣ್ಣ ಶಿವ. ನಾಣ ಇಲ್ಲದವನು ಅವನೋ ಅವನು ನಾಣಿಲಿ ನಾಚಿಕೆ ಇಲ್ಲದವ. ಮುರನ ಅರಿ ಆವನೋ ಅವನು ಮುರಾರಿ ಕೃಷ್ಣ. ಚಕ್ರವು ಪಾಣಿಯಲ್ಲಿ ಅವನಿಗೋ ಅವನು ಚಕ್ರಪಾಣಿ ವಿಷ್ಣು. ಅಂತಕನ ಆತ್ಮಜನಾವನೋ ಅವನು ಅಂತಕಾತ್ಮಜ ಯುಧಿಷ್ಠಿರ. ಮೇದಿನಿಗೆ ಪತಿ ಆವನೋ ಅವನು ಮೇದಿನೀಪತಿ ರಾಜ. ರಾಜೀವನ ಸಖ ಅವನೋ ಅವನು ರಾಜೀವಸಖ ಸೂರ್ಯ. ಇನನ ತನುಜ ಅವನೋ ಅವನು ಇನತನುಜ ಕರ್ಣ. ಉದರದಲ್ಲಿ ಕಮಲವುಳ್ಳವ ಅಂಭೋಜಧರ ವಿಷ್ಣು. ಘಟದಲ್ಲಿ ಸಂಭೂತನಾದವನು ಅವನೋ ಅವನು ಘಟಸಂಭೂತ ದ್ರೋಣ. ಗಾಂಡೀವವನ್ನು ಪಡೆದವನು ಅವನೋ ಅವನು ಗಾಂಡೀವಿ ಅರ್ಜುನ. ಪವನನ ನಂದನ ಆವನೋ ಅವನು ಪವನನಂದನ ಭೀಮ. ಇನ್ನು ಗಮಕ ಸಮಾಸ. ಪೂರ್ವಪದ ಸರ್ವನಾಮ ಅಥವಾ ಕೃದಂತ, ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ನಾವೇನಂತಂದ್ರೆ ಗಮಕ ಸಮಾಸ. ಅದು ಪ್ಲಸ್ ಕಲ್ಲು, ಆ ಕಲ್ಲು. ಇದು ಪ್ಲಸ್ ಬೆಕ್ಕು, ಈ ಬೆಕ್ಕು. ನೇಯ್ದದ್ದು ಪ್ಲಸ್ ವಸ್ತ್ರ, ನೇಯ್ದ ವಸ್ತ್ರ. ಆ ಪ್ಲಸ್ ಹುಡುಗ, ಆ ಹುಡುಗ. ಇನ್ನು ಸಂಧಿಗಳು. ಎರಡು ಅಕ್ಷರಗಳು ಪರಸ್ಪರ ಕಾಲವಿಳಂಬವಿಲ್ಲದೆ ಕೂಡಿಕೊಳ್ಳುವುದು ಸಂಧಿ ಎಂದು ಅರ್ಥ. ಎರಡು ವರ್ಣಗಳು ಕಾಲವಿಳಂಬವಿಲ್ಲದಂತೆ ಸೇರುವುದೇ ಸಂಧಿ ಎನಿಸುವುದು. ಸ್ವರದ ಮುಂದೆ ಸ್ವರ ಬಂದು ಹೀಗೆ ಸಂಧಿಯಾದರೆ ಸ್ವರಸಂಧಿ ಎನ್ನುತ್ತೇವೆ. ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ವ್ಯಂಜನ ಸಂಧಿ ಎನ್ನುತ್ತೇವೆ. ಸಂಧಿಗಳು: ಕನ್ನಡ ಸಂಧಿಗಳು, ಸಂಸ್ಕೃತ ಸಂಧಿಗಳು. ಕನ್ನಡ ಸ್ವರ ಸಂಧಿಗಳು ಲೋಪಸಂಧಿ, ಆಗಮ ಸಂಧಿ. ಕನ್ನಡ ವ್ಯಂಜನ ಸಂಧಿಗಳು ಆದೇಶ ಸಂಧಿ. ಸಂಸ್ಕೃತ ಸ್ವರ ಸಂಧಿಗಳು ನಾಲ್ಕು: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿಗಳು ಜತ್ವ ಸಂಧಿ, ಶುಚಿತ್ವ ಸಂಧಿ, ಅನುನಾಸಿಕ ಸಂಧಿ. ಸಂಧಿಗಳನ್ನು ಮುಂದಿನ ಭಾಗದಲ್ಲಿ ನೋಡಲಾಗುವುದು. ಧನ್ಯವಾದಗಳು.